ಇಂಥ ಅನೇಕ ವಿಚಾರಗಳನ್ನು ನಾವು ಮನಗಂಡು ಇವತ್ತು ಆತ್ಮಸಾಕ್ಷಿಯಾಗಿ ನಾವು ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನು ಕಲಿಬೇಕಾಗುತ್ತೆ. ಹೌದು, ನಿಜ. ಇವತ್ತು
ಅಧ್ಯಕ್ಷರೇ, ಈಗ ಉತ್ತರ ಕರ್ನಾಟಕದವ್ರು ಯಾರೂ ಮಾತಾಡಲಿಲ್ಲ.
ಅಪ್ಪ
ನೀವು ಏನು
ಮಾತಾಡ್ಲಿ ಬಿಡ್ರಿ, ಅವರು
ಹೇಳ್ತಪ್ಪ ಇವ್ರದೆಲೆ
ಇಲ್ಲ, ಬರೇ ಹಳಿ ಮೈಸೂರು ಭಾಗದವ್ರು ಮಾತಾಡಿಸಿ
ಕರ್ನಾಟಕದಲ್ಲ.
ಆಯ್ತು, ಇನ್ನೊಂದಿನ ಎಕ್ಸ್ಪ್ಲೇನ್ ಮಾಡೋಣ ಬಿಡ್ರಿ.
ಕ್ಲೋಸ್ ಮಾಡುವಂಗಿದ್ರೆ ಹೇಳಿ. ನಮಗೆ ಉತ್ತರ ಕರ್ನಾಟಕದ ಎಲ್ಲಾ ಶಾಸಕರು ಮಾತಾಡ್ಲಿಕ್ಕೆ
ಅಲ್ಲಲ್ಲ, ಅವರು
ಇಲ್ಲ ಅಧ್ಯಕ್ಷರೇ, ಅದು ಒಂದು ಗೌಡ್ರೆ, ನೀವು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ರಿ ಗೌಡ್ರೆ.
ಬಿಡ್ಬೇಕು ನೀವು. ಎಲ್ಲರೇ ಇಟ್ಟಕ್ಕಿನೇ ನಾವು
ಕರ್ನಾಟಕ
ಗೌಡ್ರೆ, ಅವರು ನಮ್ಮ ಪರವಾಗಿ ಮಾತಾಡ್ತಾರೆ,
ಒಪ್ಪುವುದಿಲ್ಲ.
ಬೇಕಾಗಿಲ್ಲ, ಮಾತಾಡ್ಲಿ,
ಮಾತಾಡ್ ನಾವು ಮಾತಾಡೋಣ.
ನೀವು ಹಳೆ ಮೈಸೂರು ಭಾಗದವ್ರು ಒಮ್ಮೆ, ಉತ್ತರ ಕರ್ನಾಟಕದವ್ರು ಒಮ್ಮೆ
ಅವ್ರ ಸಲಹೆಗಳನ್ನು ಕೊಡ್ಲಿ.
ಅಲ್ಲ ಅಲ್ಲ,
ಹಿಂಗ್ ಕೊಡಿ,
ನೀವು ಮಾತಾಡುವಾಗ
ಅವರು ನಮ್ಮ ಪರವಾಗಿ ಮಾತಾಡತ್ತಾರ, ಒಂದ್ ಧ್ವನಿ
ಬಾಕಿ ಬೇಸ್ ಬಿಡ್ರಿ.
ಹೇಳ್ರಿ, ಸಮಗ್ರವಾಗಿ ಮಾತಾಡ್ಲಿ.
ಇರ್ಲಿ.
ಅಲ್ಲ, ಉತ್ತರ ಕರ್ನಾಟಕದವ್ರಿಗೆ
ಯಾಕೆ
ಉತ್ತರ ಕರ್ನಾಟಕದ ಬಗ್ಗೆ
ಒಂದು, ಆ ಮೈಸೂರು ಭಾಗದವ್ರಿಗೆ ಒಂದು.
ಮಾತಾಡ್ಲಿ ಬಿಡು, ಸಲಹೆಗಳನ್ನು ಕೊಡಕತ್ತಾರ.
GST ನೀವು ಮುಂದೆ ಬಜೆಟ್ ಅಧಿವೇಶನ ಮಾತಾಡಿ ಗೌಡ್ರೆ.
ಹಾಗಾದ್ರೆ ಇರ್ರಿ.
ಕರ್ನಾಟಕ ಏನಾಗಿದೆ ಅದು
ಕೊಡ್ರಿ.
ಉತ್ತರ ಕರ್ನಾಟಕದವನು
ಆರ್ ಅಶೋಕ ಇಲ್ಲಿವರೆಗೆ ಮಾತಾಡಿದ್ರೆ
ಬೀದರ್, ಕಲಬುರಗಿ, ಯಾದಗಿರಿ ಏನಾಗಿದೆ ಪರಿಸ್ಥಿತಿ ಅದು
ಮುಖ್ಯಮಂತ್ರಿಗಳು, ದಕ್ಷಿಣ ಕರ್ನಾಟಕದವರು ಅವ್ರು
ನಾವೆಲ್ಲ ಕರ್ನಾಟಕದವ್ರೆ.
ಮಾತಾಡ್ರಿ.
ಉತ್ತರ ಕರ್ನಾಟಕದವ್ರು ಯಾವಾಗ
ಅವ್ರು
ಸರಿಯಾದ
ಮಾತಾಡ್ಬೇಕು?
ಬಿಟ್ಟಿದಾರೇನ್ರಿ?
ರೀತಿಯಲ್ಲಿ ಮಾತಾಡ್ತಾ
ನಮ್ಮ ಸಮಸ್ಯೆ ಉತ್ತರ
ನಾವೆಲ್ಲ
ಇದ್ದಾರೆ.
ಕರ್ನಾಟಕದ ಏನದ ಅದು
ಕರ್ನಾಟಕ
ಉತ್ತರ
ಮಾತಾಡ್ರಿ.
ಸರ್ದಾರ.
ಸರಿಯಾದ ರೀತಿಯಲ್ಲಿ
ಕರ್ನಾಟಕದವ್ರು ಮಾತಾಡ್ಬೇಕು
ಬರೀ ಈಗ
ಉತ್ತರ
ಅಧ್ಯಕ್ಷರೇ.
ಇವತ್ತು ಬರೀ ಒಣಭಾಷಣ,
ಕರ್ನಾಟಕದ ಅಭಿವೃದ್ಧಿ ಹೇಗೆ
ಏನು ಸಮಸ್ಯೆ
ಸಂತ ಭಾಷಣ.
ಆಗ್ಬೇಕು ಅನ್ನೋದು ಹೇಳ್ತಾ ಇದ್ದಾರೆ.
ಏನದ ನಮಗ್ ಗೊತ್ತಿದೆ.
ನಿಮ್ಮದು ಇದು GST
ಬರೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಮಾತಾಡ್ಬೇಕಾಗಿಲ್ಲ, ಎಲ್ಲರೂ ಮಾತಾಡ್ಲಿ, ಎಲ್ಲರೂ ಸಲಹೆಗಳನ್ನು ಕೊಡ್ಲಿ.
Shivalingegowda, ನಿಮ್ಗೆ ಗೊತ್ತಾಗಲ್ಲ, ಕುತ್ಕೊಳ್ಳಿ.
ಅಲ್ರಿ, ನಿಮ್ ವಿಜಯೇಂದ್ರ ಮಾತಾಡ್ರ, ನೀವ್
ಇಲ್ಲ, ಉತ್ತರ
ನಿಮ್ಗೆ
ಅಧ್ಯಕ್ಷ
ಕರ್ನಾಟಕ
ಗೊತ್ತಾಗಲ್ಲ.
ಮಾತಾಡ್ರಿ ಅಂತ.
ಅಲ್ರಿ,
ಸರ್ಕಾರ
ಓ Shivalingegowda,
ಒಂದು ಕೊಳ್ಳಿ, ಒಂದು ಕರ್ನಾಟಕ ಕೊಳ್ಳಿ,
ಈಗ
ಅಧ್ಯಕ್ಷರೇ,
ಬರೀ ಅವರೇ ಮಾತಾಡಕತ್ತ
ಓ Shivalingegowda,
ಬಗ್ಗೆ
ಮಾತಾಡ್ತಾ ಇದ್ದಾರೆ,
ಹಿಂಗೆ ಇರುದು.
ಕೇಳ್ರಿ.
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿ
ಮುಂದೆ ನಾವು ಉತ್ತರ
ಚೆನ್ನಾಗಿ
ಅಧ್ಯಕ್ಷರೇ.
ಕರ್ನಾಟಕದವ್ರು ಮಾತಾಡಲ್ಲ
ಮಾತಾಡ್ತಾ ಇದ್ದಾರೆ,
ಅಧಿಕಾರ ಇದ್ದಿದ್ದ ಮಾತ್ರ
ಏ Shivalingegowda,
ಸಲಹೆಗಳನ್ನು ಕೊಡ್ತಾ ಇದ್ದಾರೆ.
ನೀವು ಅಭಿವೃದ್ಧಿ ಮಾಡಿದ್ರೆ ನಾವೇ
ಅಧ್ಯಕ್ಷರೇ.
ಇವರೇ ಮಾತಾಡ್ಬೇಕು ಅಂತ
ಕೇಳ್ತಿದ್ವಿ.
ಈಗ
ಏನಿಲ್ಲ, ಎಲ್ಲರೂ
ಏನ್ ಮಾಡಿದ್ರಿ ಅವಾಗ ನೀವು?
ನೀವು
ಸಮಗ್ರ ಕರ್ನಾಟಕದ
ಹೇಳ್ತಾರ ನಿಮ್ಗೇನೆ?
ಭಾಷಣ ಮಾಡಿದ್ರಷ್ಟೇ.
ಎಲ್ಲ MLAಗಳು ಮಾತಾಡ್ಲಿ,
ಉತ್ತರ ಕರ್ನಾಟಕದ ಎಲ್ಲಾ
ಏನ್ ನಾನ್
ಅವರೇ
ಶಾಸಕರಿಗೆ ಅವ್ರು ಎಷ್ಟೊತ್ತಲ್ಲಿ ಮಾತಾಡ್ತಾರೆ ಅವಕಾಶ ಕೊಡಬೇಕು.
ಮಾತಾಡ್ಬೇಕಾದ್ರೆ ನಾನ್ ಮಾತಾಡಲ್ಲ, ನೀವು ಮಾತಾಡ್ಕೊಡುದು ಅಂತ ಹೇಳಿಲ್ಲ.
ಎಲ್ಲರೂ ಮಾತಾಡ್ಲಿ.
ನಾಚಿಕೆ ಅಲ್ಲ ನಿಮ್ಗೆ?
ಕುತ್ಕೊಳ್ರಿ.
ನೀವು ಉತ್ತರ ಕರ್ನಾಟಕ ನಮಗೆ ಕೊಡದೆ
ಬರೀ ಎಳೆ ಮಕ್ಕಳಾಡ್ದೆ ಮಾಡ್ತಿರಲ್ಲ, ಯಾಕ್ರಿ ಬಂದ್ರೆ ವಿಧಾನಸಭೆ
ಇಲ್ಲ ಇಲ್ಲ ಇಲ್ಲ,
ಬರೇ ಈ ಕಡೆ ಹಳಿ ಮೈಸೂರು ಭಾಗ ಕೊಟ್ರೆ ಹೆಂಗೆ?
ನೀವೆಲ್ಲ ಶಾಸಕರಾಗಿ?
ಅದೇ ಅವ್ರು ಯಾಕ ಅದೇ ಕುತ್ಕೊಳ್ರಿ
ಎಳೆ ಮಕ್ಕಳಾಡ್ದಂಗೆ ಆಡ್ತೀರಂಗ. ಏನಾದ್ರು ತಪ್ಪು ಮಾಡಿದ್ರೆ ಖಂಡಿಸಿ ಹೇಳ್ಬೇಕು.
ಕಷ್ಟ ನಮ್ಗೆ ಏನಿದೆ ನಮಗ್ ಗೊತ್ತು, ಏನ್ ಅನ್ಯಾಯ ಆಗಿದೆ ನಮಗ್ ಗೊತ್ತು, ನೀರಾವರಿಯಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆ ನಮಗ್ ಗೊತ್ತು.
ಇದೇನು ಜನ ನೋಡ್ತಾವ್ರೆ, ಕರ್ನಾಟಕದ ಜನ.
ಗೌಡ್ರ, ನೀವು
ನೀವೆಲ್ಲ ಮಾಡಿದ್ರೆ ನಾವ್ಯಾಕೆ ರೀಲ್ ಪಡ್ಕೋಬೇಕಾಗಿತ್ತು?
ಎಲ್ಲಾ ರಂಗದಲ್ಲಿಯೂ ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ನಮಗ್ ಗೊತ್ತಿದೆ.
ನೀವು ಅಭಿವೃದ್ಧಿ ಮಾಡಿದ್ರೆ ನಾವ್ಯಾಕೆ ಪಡ್ಕೊತಿದ್ವಿ?
ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೇನ್ ಗೊತ್ತು?
ನಮ್ಮನ್ನ
ಅವ್ರೇನ್
ಭಾಷಣ ಮಾಡಿದಿರ ಅಷ್ಟೇ.
ತುಳಿತಾ ಇದ್ದೀರಿ.
ಮಾತಾಡ್ತಾರೆ?
ಅಲ್ಲ
ಉತ್ತರ ಕರ್ನಾಟಕದ ಶಾಸಕರನ್ನ ಉತ್ತರ
ಅಧ್ಯಕ್ಷ ಸುಮ್ಮನೆ ಕೂರ್ಸೆ.
ಮಾತಾಡಿದ್ರೆ ಮೋದಿ ಮೋದಿ ಹೇಳ್ತಾರೆ ಅವ್ರು.
ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಅದೇ ಅವ್ರು ಮಾತಾಡ್ಬೇಕಾದ್ರೆ ಗೊತ್ತಿರ್ಲಿಲ್ವಾ ನಾವು?
ಅದೇ ಮಾತಾಡ್ಲಿ ಬಿಡ್ರಿ.
ವ್ಯವಸ್ಥಿತವಾಗಿ ಉತ್ತರ
ಕೂರಿಸ್ರೆ.
ಅಲ್ಲ, ನೀವು
ಕರ್ನಾಟಕದ ಜನಪ್ರತಿನಿಧಿಗಳನ್ನ ಬೆಳಗಾವಿಯಲ್ಲ ಕಗ್ಗೊಲೆ ಮಾಡ್ತಾ ಇದ್ದೀರಿ.
ಏನ್ ಬಹಳ ಹೇಳಿದ್ದೆ ಉತ್ತರ ಕರ್ನಾಟಕನ. ಏನ್ ಮಾಡಿದ್ರೆ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ಲಿಲ್ವಾ?
ಆ ಪೀಠದಿಂದ ಈ ಅನ್ಯಾಯ ಆಗ್ತಾ ಇದೆ.
ಅಲ್ಲ, ನೀವು ಕುಂದ್ರಿ.
ಎಲ್ಲೋಗಿದ್ರೆ ಅವತ್ತೆಲ್ಲ ನೀವು?
ಉತ್ತರ ಕರ್ನಾಟಕ ಅವಕಾಶ ಕೊಡಬೇಕು.
ಅಲ್ಲ
ಆಯ್ತು, ನೆಕ್ಸ್ಟ್ ಅವ್ರಿಗೆ ಕೊಡ್ರಪ್ಪ.
ನೀವ್ ಕುಂಡ್ರಲಕ್ ಬಂದಿಲ್ಲ ಇಲ್ಲಿ.
ಏ.
ಕುತ್ಕೊಳ್ರಿ, ನೀವು ಕುಂದ್ರಿ.
ನಮ್ಮ ನ್ಯಾಯ ಕೇಳ್ತಾ ಇದ್ದೀವಿ.
ಏನ್ ಹೆಚ್ಚಿದ್ದೀರಲ್ಲ,
ಏನ್ ಕೊಡ್ರಿ?
ಅಲ್ಲ, ನಿಮ್ ವಿಜಯೇಂದ್ರ
ಏನು
ಕುತ್ಕೊಳ್ರಿ.
ಮಾತಾಡ್ರಲ್ರಿ.
ಅಲ್ಲ, ಅವ್ರು ಮಾತಾಡಕ್ಕೆ ಅವಕಾಶ ಕೊಟ್ಟರೆ ನೀವು ಕುಂದಿರ್ಬೇಕು.
ನಾವ್ ಉತ್ತರ ಕರ್ನಾಟಕ ಒಮ್ಮೆ ಅವ್ರು ಮಾತಾಡ್ಲಿ, ದಕ್ಷಿಣ ಕರ್ನಾಟಕಗಳು ಒಮ್ಮೆ ಉತ್ತರ ಕರ್ನಾಟಕ ಕೊಡಿ.
ಕುತ್ಕೊಳ್ರಿ ನೀವು. ಅವ್ರೇನು ದಾರಿ ತಪ್ಪಿ ಮಾತಾಡ್ತಾ ಇಲ್ಲ, ಉತ್ತರ ಕರ್ನಾಟಕ
ಅಲ್ರಿ ಗೌಡ್ರ,
ನಮಗೂ
ಸಮಗ್ರ
ನಿಮ್ಮ ಬಿಜೆಪಿ ಅಧ್ಯಕ್ಷ
ಕರ್ನಾಟಕದವ್ರು ನಮಗೂ
ಅಭಿವೃದ್ಧಿ ಹೇಗೆ
ಮಾತಾಡ್ಲಿಲ್ಲ,
ಹಕ್ಕಿದೆ, ನಾವು ಕರ್ನಾಟಕದವ್ರ.
ಆಗ್ಬೇಕು ಅಂತ ಮಾತಾಡ್ತಾ ಇದ್ದಾರೆ.
ಬಿಜೆಪಿ ಅಧ್ಯಕ್ಷ ಮಾತಾಡ್ರ?
ಮಾತಾಡಿ, ನಾ ಬೇಡ ಅಂದಿಲ್ಲ.
ನೀವು ಉತ್ತರ ಕರ್ನಾಟಕ ಹೇಳಿದ್ರೆ ನೀವು ಮಾಡಿದ್ರೆ ನಾವ್ಯಾಕೆ ಪಡ್ಕೊತಾ ಇದ್ವಿ ಇಲ್ಲಿ?
ಇವ್ ಒಂದೇ ಕಡೆ ಬರೇ ಮೈಸೂರು ಭಾಗದವ್ರು ಮಾತಾಡಕತ್ತೀರಿ.
ಆಯ್ತು,
ಉತ್ತರ ಕರ್ನಾಟಕದವ್ರು ಯಾಕೆ ಮಾತಾಡ್ಬೇಕು?
ಹೌದ್ರಿ, ನೀವು ಅಭಿವೃದ್ಧಿ ಮಾಡಿದ್ರೆ ನಾವೇ ಕೇಳ್ತಿದ್ವಿ.
ನೀವೇನ್ ಹೇಳ್ತೀರಿ?
ಎಲ್ಲ ಮಾಡಿಲ್ಲ, ಇಲ್ಲಿ ಸುಮ್ಮನೆ ಭಾಷಣ ಮಾಡ್ತೀರಿ.
ನಮ್ದು ಏನು ಕಷ್ಟ ಇದೆ ನಾವು ಹೇಳ್ಕೋತೀವಿ.
ಅಧ್ಯಕ್ಷರೇ,
ಮಾಡಿ ಅಭಿವೃದ್ಧಿನ.
ಅದು ಮಾತಾಡ್ತಾರೆ.
ಇವ್ರದ್ದಾದ್ಮೇಲೆ
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು, ಕುತ್ಕೊಳ್ಳಿ.
ಉತ್ತರ ಕರ್ನಾಟಕದವರು
ಅಲ್ಲ, ಅವ್ರಿಗೂ ಕೊಡ್ತೇವೆ, ಅವಕಾಶ ಸಿಗ್ತದೆ,
ಕೊಬ್ಬರಿ ಕೊಬ್ಬರಿ ಅಲ್ಲ ಅದು, ಕೊಬ್ಬರಿ ಅಲ್ಲ.
ಇವ್ರು ಮುಗಿದ್ಮೇಲೆ ಉತ್ತರ ಕರ್ನಾಟಕದವ್ರು ಕೊಡ್ತೀನಿ ಅಂತ ಹೇಳ್ಬಿಡಿ.
ಮಾತಾಡ್ಲಿ. ಮಾತಾಡಿದ ಮೇಲೆ ನಿಮ್ಗೂ ಕೊಡೋದು. ಆಯ್ತು ಆಯ್ತು ಆಯ್ತು.
ಶಿವಲಿಂಗಣ್ಣ, ಕೊಬ್ಬರಿ ಅಲ್ಲ ಅದು, ಬೇಡ, ಅವ್ರು ಮಾತಾಡ್ಲಿ ಉತ್ತರ ಕರ್ನಾಟಕದವರು. ನೀವ್ ಯಾಕೆ ಮಾತಾಡ್ತೀರಾ?
ನಿಮ್ಗೆ ಏನಾರ ಆತ್ಮಸಾಕ್ಷಿ ಗೌರವ ಏನಾರ ಐತೇನ್ರಿ ನಿಮ್ಗೆ?
ಬಿಜೆಪಿ ಅಧ್ಯಕ್ಷ ಮಾತಾಡಾರಂತ ನಮ್ಮ ಅಧ್ಯಕ್ಷ ಮಾತಾಡ ಬಿಡ್ರಿ.
ಯಾಕ್ರಿ ಈಗ ಮಾತಾಡ್ತೀರಿ?
ಉತ್ತರ ಕರ್ನಾಟಕ ಬಿಜೆಪಿ
ಆತ್ಮಸಾಕ್ಷಿ ಅನ್ನೋದಿದೆ ನಿಮ್ಗೆ?
ಏ, ನಾವು ಕೊಬ್ಬರಿ ಮಾತಾಡ್ತೀವಿ, ನೀವು
ನಾನು ವಿಜೇಂದ್ರ ಅವ್ರು
ನಿಮ್ಗೆ ಏನ್
ಮೀನಿನ
ಕೇಳೋತೀನಿ, ಕುತ್ಕೊಳ್ಳಿ. ನಾನು
ಗೊತ್ತಿದೆ ಉತ್ತರ ಕರ್ನಾಟಕದವ್ರು
ಮಾತಾಡಲ್ವಾ?
ಅಲ್ಲಲ್ಲ, ಅವರು ಏನು ಅವರು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಲಹೆಗಳನ್ನು ಕೊಡ್ತಾ ಇದಾರೆ.
ಮತ್ತೆ ನಿಮಗೆ ಇದು ಬೇಕು ನಿಮ್ಗೆ ಏನು ಮಾತಾಡಕ್ಕೂ ಉತ್ತರ ಕರ್ನಾಟಕ ಹಂಗಾರೆ ದಕ್ಷಿಣ ಕರ್ನಾಟಕದ ದುಡ್ಡು ಬೇಡವಾ ಇವ್ರಿಗೆ?
ಅವ್ರು
ಭಾರತದಲ್ಲಿದ್ದು ಪಾಕಿಸ್ತಾನದ
ಏ,
ಕೊಡಬಾರ್ದು, ಅವ್ರು ಉತ್ತರ
ಬಗ್ಗೆ ಮಾತಾಡೋದು,
ಕರ್ನಾಟಕದವ್ರಿ ನಾವು,
ಕರ್ನಾಟಕದವರೆಲ್ಲ ನೀವು
ಭಾರತದಲ್ಲಿದ್ದು ಚೈನಾದ ಬಗ್ಗೆ ಮಾತಾಡೋದು,
ನಾವು ಕರ್ನಾಟಕದವರು,
ಹೇಳಕ್
ಕರ್ನಾಟಕದವ್ರು ನಾವು.
ಹಾಗೆ ಉತ್ತರ
ಬರೋದಿಲ್ಲ.
ಉತ್ತರ ದಕ್ಷಿಣ ಅಲ್ಲ.
ಕರ್ನಾಟಕದವರು ಹಳೆ ಮೈಸೂರಿನವರು ಉತ್ತರ ಕರ್ನಾಟಕ ಮಾತಾಡೋದು.
ಉತ್ತರ ಕರ್ನಾಟಕದ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಬೋದು, ಅವಕಾಶ ಯಾಕಿಲ್ಲ? ಯಾರು ಹೇಳ ನಿಮಗಿಲ್ಲ ಅಂತ ಹೇಳಿ. ಇವತ್ತು ಚರ್ಚೆ ಪ್ರಾರಂಭವಾಗಿದೆ. ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಆಮೇಲೆ ಒಬ್ರಿಗೊಬ್ರು ಅವ್ರಿಗೊಬ್ರು ಕೊಡ್ತೀವಿ, ಎಲ್ಲರೂ ಮಾತಾಡಲಿ, ಇನ್ನೂ ಯಾವ ದಿವಸ ಆಗಲಿ. ಇಲ್ಲ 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 ಇಲ್ಲ, ಈಗ ಅಲ್ರಿ, ನಿಮಗೆ ಯಾರು ಮಾತಾಡಬೇಡ ಅಂತ ಹೇಳ್ತಾರೆ ಯಾರು? ನೀವು ಲಿಸ್ಟ್ ಒಳಗದಿರಿ, ನೀವು ಲಿಸ್ಟ್ ಒಳಗದಿರಿ, ಇದ್ದಾಗ ಅವ್ರು ಮಾತಾಡ್ತಾರೆ.
ಅಧ್ಯಕ್ಷರೇ, ಈಗ Shivalingegowda ರ ಆದ ತಕ್ಷಣನೇ ಈ ಕಡೆ ಕೊಟ್ಬಿಡಿ,
ಸುಮ್ಮನೆ ಈ ರೀತಿ ನೀವು
ಏ, ಇವ್ರು ಮಾತಾಡಿದ್ಮೇಲೆ ಕೊಡ್ರಿ
ಉತ್ತರ ಕರ್ನಾಟಕದವ್ರು ಮಾತಾಡ್ಲಿ.
ಸೀನಿಯರ್ ಆಗಿ ನೀವೆಲ್ಲ ಆ ರೀತಿ ಮಾಡಬಾರ್ದು.
ಅವ್ರಿಗೆ. ಅಧ್ಯಕ್ಷ, ಇವ್ರು ಈಗ
ನೀವು ಸೀನಿಯರು, ನೀವು ಸದನಕ್ಕೆ ಗೌರವ ತರುವ ರೀತಿಯಲ್ಲಿ ನಡ್ಕೋಬೇಕು ವಿನಃ ಸುಮ್ಮನೆ ಬಂದು ಬಾವಿ ಬೀಳೋದು, ಇದನ್ನು ಮಾಡೋದು ನಿಮ್ಮ ಒಬ್ಬ
Shivalingegowda ರು ಮಾತಾಡಿದ ಮೇಲೆ ಅವ್ರಿಗೆ ಕೊಡಿ.
ಅಧ್ಯಕ್ಷರೇ, Shivalingegowda ರ ಆದ ತಕ್ಷಣನೇ ಆ ಕಡೆ ಉತ್ತರ ಇವ್ರು ಕೊಟ್ಬಿಡಿ.
ಹಿರಿತನಕ್ಕೆ ಇದು ಸರಿಯಾದದ್ದಲ್ಲ ಗೌಡ್ರ. ನೀವು ಸರಿಯಾದ ರೀತಿಯಿಂದ ನೀವು ಕುತ್ಕೊಳ್ರಿ ಅಲ್ಲಿ.
ಶಶಿಕಲಾ ಜೊಲ್ಲೆ ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನಾನು ಅವ್ರು ಉತ್ತರ ಕರ್ನಾಟಕದಾಗ ಮಾತಾಡಬೇಕು ಅಂತ ಎಲ್ಲೈತಿ? ಯಾರು ಬೇಕ ಅಲ್ರಿ? ಈಗ ಅಲ್ಲಲ್ಲ, ಎಲ್ಲರೂ ಮಾತಾಡ್ಲಿ, ಮಾತಾಡಕ್ಕೆ ಅವಕಾಶ ಕೊಡ್ತೀವಿ.
ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳಿ. ಆಯ್ತು
ಪಾರ್ಟಿ ಅಲ್ಲ, ಇಲ್ಲಿಂದ ಒಬ್ರು ಮಾತಾಡಿದ ಮೇಲೆ ಅಲ್ಲಿಂದ ಒಬ್ಬರು ಮಾತಾಡ್ತೀವಿ. ಎಲ್ಲರಿಗೂ ಸಮಾನವಾಗಿ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಬೇಕು ಅದು ಕೊಡ್ತೀವಿ.
ಯಾಕೆ ನಾವು ಕರ್ನಾಟಕದವರಲ್ವಾ?
ಅಲ್ಲ, ಉತ್ತರ ಕರ್ನಾಟಕದವರ ಮಾತಾಡ್ಬೇಕು
ಏ ಕರ್ನಾಟಕ ಅಂದ್ರೆ ಎಲ್ಲ ಒಂದೇ
ಸನ್ಮಾನ್ಯ ಅಧ್ಯಕ್ಷ,
ಎಲ್ಲೈತಿ?
ಬಲ್ರಿ, ಉತ್ತರ
ಸನ್ಮಾನ್ಯ
ಉತ್ತರ
ದಕ್ಷಿಣ ಅಂತ ಯಾಕೆ
ಅಧ್ಯಕ್ಷ,
ಕರ್ನಾಟಕದವರ ಮಾತಾಡ್ಬೇಕು ಅಂತ ಹೇಳಿ
ಹೊಡೆದಾಡ್ತೀರಾ?
ಇದೇ Yatnal ಅವ್ರ ಗುಂಡಾಗಿರಿನ ಇದು?
ಹಂಗಾರೆ ಸದನ ಯಾಕೆ ಕರಿಬೇಕು?
ಬರ್ರಿ, ನಿಮ್ಗೆ
ಡಿಕ್ಟೇಟ್ ಮಾಡಕ್ ಬಂದಿದಾರ ಅವರು.
ಎಲ್ಲಾದ್ರೂ ಯಾಕೆ ಕರಿಬೇಕು? ನೀವು ಅಷ್ಟೇ
ಬೆಂಗಳೂರು ಇಲ್ಲದೆ ಇದ್ರೆ ಏನ್ರಿ ಮಾಡ್ತೀರಾ?
ಏನ್ ಸದನ ಡಿಕ್ಟೇಟ್ ಮಾಡಕ್ ಇವ್ರು ಯಾರು?
ಮಾಡ್ಕೊಂಬರ್ರಲ್ಲ. ಸದನ ಕರೆದಿದ್ದೇನು
ಇವರು
ಅಧ್ಯಕ್ಷರೇ, ನಮ್ಮ ಸಮಸ್ಯೆ ಅವ್ರಿಗೆ
ಉದ್ದೇಶ?
ಇವ್ರೊಬ್ಬರಿಗೆ
ಎಲ್ಲರೂ ಚರ್ಚೆ
ಗೊತ್ತಾಗುತ್ತೆ.
ಜವಾಬ್ದಾರಿ?
ಆಗ್ಬೇಕು, ಚರ್ಚೆಯಲ್ಲಿ ಪಾಲ್ಗೊಳ್ಬೇಕು.
ಏ Yatnal ಅವ್ರು ಗುತ್ತಿಗೆ ತಗೊಂಡಿದ್ದೀರಾ ಸದನನ?
ನಮ್ಮ ಸಮಸ್ಯೆ ನಮಗೆ ಗೊತ್ತಿರುತ್ತೆ, ನಮಗೆ ಮಾತಾಡಕ್ ಕೊಡಿ ಅಧ್ಯಕ್ಷ.
ಅದರಿಂದ ಉತ್ತರ ಕರ್ನಾಟಕದ ಅಷ್ಟೇ ಮಾತಾಡ್ಬೇಕು ಅಂತ ಎಲ್ಲೈತಿ?
ಬಾಳ ಸಾಕು ಬಂದು ಒಳಗ್ ನಿಂತವ್ರೆ.
ಏ
ನೋ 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 ನೋ,
ಅಧ್ಯಕ್ಷ,
ಹಾ,
ಹಾಗೆಲ್ಲ ಆಗೋದಿಲ್ಲ,
ಮೊದ್ಲು ಅವ್ರನ್ನ ಬಾವಿಯಿಂದ ಆಚೆ ಬಿಸಾಕಿ ಅಂತ ಹೇಳಿ.
ಈಗ ಉತ್ತರ
ಅಧ್ಯಕ್ಷರೇ,
ಆಗೋದಿಲ್ಲ.
ಕರ್ನಾಟಕದ ಮುಗಿದ ಮೇಲೆ ಬೇರೆ ಟೈಮಲ್ಲಿ ಮಾತಾಡಿಕೊಳ್ಳಿ.
ಅಲ್ಲ ಒಂದೇ ನಿಮಿಷ, ಈಗ Shivalingegowda ರು
ಉತ್ತರ ಕರ್ನಾಟಕ ನಮಗೆ ಸಮಸ್ಯೆ ನಮಗೆ ಗೊತ್ತಿದೆ, ನಮಗೆ ಮಾತಾಡಕ್
ಅಧ್ಯಕ್ಷ,
ಮಾತಾಡ್ಲಿ,
ಕೊಡಿ.
ಅಲ್ಲ, ಮಾತಾಡ್ಲಿ,
ಸದನ ಹೇಗ್ ನಡೆಸ್ಬೇಕು ಅಂತ
ಇದಾದ್ಮೇಲೆ
ಮಾತಾಡಕ್ಕೆ ನಾನು ಇವ್ರಿಗೂ ಅವಕಾಶ ಕೊಡ್ತೀನಿ.
Yatnal ಅವರು ಡಿಕ್ಟೇಟ್ ಮಾಡಂಗಿಲ್ಲ.
ಅವ್ರು
ವಿರೋಧ ಪಕ್ಷ
ಜೊಲ್ಲೆ ಅವ್ರು
ಉತ್ತರ
ನಾಯಕರ ಇವ್ರು
ಮಾತಾಡಿದ್ರೆ
ಕರ್ನಾಟಕದ
ಮಾತಾಡಿದ್ಮೇಲೆ ಅವ್ರು ಮಾತಾಡ್ಲಿ ರೀ.
ಬೇರೆ ಸಮಯದಲ್ಲಿ ಕೊಡಿ. ಉತ್ತರ ಕರ್ನಾಟಕ
ಗೌಡ್ರ, ದಯವಿಟ್ಟು ನೀವು ಹೋಗ್ರಿ, ಸದನಕ್ಕೆ ಹೋಗ್ರಿ.
ಏನು ಇವರೇ ಮಾತಾಡ್ಬೇಕು ಅಂತ ಹೇಳಕ್ ಇವ್ರು ಯಾರು?
ಇವ್ರು ಮಾತಾಡ್ಲಿ ಬಿಡಿ, ಇವ್ರು ಮಾತಾಡಿದ ಮೇಲೆ ಅವ್ರು ಮಾತಾಡ್ಲಿ.
ನಾನು ಅವ್ರು ಮಾತಾಡಿದ ಮೇಲೆ ನಿಮಗೂ ಕೂಡ ಕೊಡ್ತೀನಿ. ಅಲ್ಲಲ್ಲ, ಈಗ ಉತ್ತರ ಕರ್ನಾಟಕ ಸಲಹೆಗಳನ್ನು
ಅಧ್ಯಕ್ಷ, ಇದಕ್ಕೆ ಅವಕಾಶ ಕೊಡ್ಕೊಡ್ದು.
ಅನುದಾನ ಕೊಡ್ಲಿಕ್ಕೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ,
ಕೊಡ್ಲಿಕ್ಕೆ ಎಲ್ಲರಿಗೂ ಅಧಿಕಾರ ಇದೆ.
Yatnal ಅವರು
ನಾವು ಸಂಪೂರ್ಣ
ಮಾತಾಡ್ಲಿಕ್ಕೂ ಉತ್ತರ ಕರ್ನಾಟಕದವ್ರ ಅನ್ಯಾಯನಾ?
ಸದನವನ್ನ ಡಿಕ್ಟೇಟ್
ಕರ್ನಾಟಕದವ್ರ.
ನೀವು ಮಾತಾಡ್ರಿ, ನಾವೆಲ್ಲಿ ಬೇಡ ಅಂತೇವೆ, ನೀವು ಮಾತಾಡಬೇಡ್ರಿ ಅಂತ ಹೇಳಿಲ್ಲ.
ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು.
ಈಗ ವಿರೋಧ ಪಕ್ಷದ ನಾಯಕರು ಮಾತಾಡಿದ ಮೇಲೆ
ಅಧ್ಯಕ್ಷರೇ,
Yatnal
ವಿಜಯೇಂದ್ರ ಮಾತಾಡಿದಾರೆ, ಅವ್ರದ್ದಾದ್ಮೇಲೆ ಅವ್ರಿಗೆ ಮಾತಾಡಕ್ ಕೊಡ್ತೀವಿ,
ಅಧ್ಯಕ್ಷ
ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಮಾತಾಡ್ಲಿ, ಆಮೇಲೆ ಮಾತಾಡ್ಲಿ
ಅದು ನಿಮ್ಮನ್ನ
ಅವ್ರಾದ್ಮೇಲೆ ಅವ್ರಿಗೆ ಮಾತಾಡಕ್
ಅವರು.
ಮೊದಲು ಪಕ್ಷದಿಂದ ಉಚ್ಚಾಟ ಮಾಡಿದ್ರೆ ಅಲ್ಲಿ ಗುದ್ದಾಡಿ, ಇಲ್ಲಿ ಯಾಕೆ ಬಂದು ನೀವು ಗೌರವ
ಕೊಡ್ತೀವಿ. ಅಲ್ಲೊಬ್ರು ಇೊಬ್ರು ಇಬ್ರು ಮಾತಾಡ್ಲಿ
ಅಧ್ಯಕ್ಷರೇ.
ತೋರಿಸ್ತೀರಿ?
ಅಂತ ಕೊಡ್ತೀವಿ.
ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅವರ ಅವಕಾಶ ಕೊಟ್ಟಿದ್ದೀರಿ, ಮಾತಾಡ್ಲಿ, ಆಮೇಲೆ ಅವರೇ ಪಾಟೀಲ್ರೆ ಮಾತಾಡ್ಲಿ.
ಓಕೆ ಓಕೆ ಅಧ್ಯಕ್ಷರೇ,
ಇದು ನಿಮ್ಮ ವಿರುದ್ಧ ಅಲ್ಲ Shivalingegowda ರ,
ಮಾತಾಡಿ ಮಾತಾಡಿ Shivalingegowda, ಮಾತಾಡಿ.
ಗೌಡ್ರ ನೀವು ಮಾತಾಡ್ರಿ,
ನಿಮ್ಮ ವಿರುದ್ಧ ಅಲ್ಲ ಇದೆ. ಅವರಲ್ಲಿ ಮೂರು ಗ್ರೂಪ್ ಅದಾವು.
Shivalingegowda ರ
ವಿಜೇಂದ್ರ ಸಾಹೇಬ್ರು
ಅದೇ ಅವ್ರ ಮೂರು ಗುಂಪಾಯಿ
ನೀವು ಮಾತಾಡಿ.
ಮಾತಾಡಿದ್ರು, ಅದು ಆರ್ ಅಶೋಕರ್ ಮಾತಾಡ, ನಮ್ಮ ನಾಯಕರು ಮಾತಾಡ್ಲಿಲ್ಲ
ನಮ್ಗೆ ಹೇಳ್ತಾರೆ ಗುಂಪು ಗುಂಪು ಅಂತ.
ಇವ್ರು ಮಾತಾಡ್ಲಿ ರೀ, ಇವ್ರದಾದ್ಮೇಲೆ ಮಾತಾಡ್ರಿ,
ಅಂತ ಸಿಟ್ಟು ಬಂದೈತೆ ಅವ್ರಿಗೆ. ಅದ್ನ್ಯಾಕ ಅದಕ್ಕೆ ಡಿಫ್ರೆನ್ಸ್ ಮಾಡ್ತೀರಿ ನೀವು? ಇರ್ಲಿ, ನಿಮ್ ಸರಿ ಇದೆ, ಮುಂದುವರ್ಸ್ರಿ.
ಕೊಂಡ್ರೆಡ್ಡಿ ಅವ್ರು ಕುತ್ಕೊಳ್ರಿ, ನೀವು ಕುಂದ್ರಿ, ಸದಸ್ಯರು ಕುತ್ಕೊಳ್ರಿ.
ಈಗ
ಅವ್ರು ಹೋಗ್ತಾರೆ ಬಿಡಿ, ಅವ್ರು ಮಾತಾಡ್ಲಿ, ಗೌಡ್ರು ಮಾತಾಡ್ರಿ.
ಮಾತಾಡಿದಂತ ಎಲ್ಲರೂ ಸ್ವಲ್ಪ
ಮಾತಾಡ್ರಿ ನೀವು.
ಈ ದೇಶದಲ್ಲೇ ತಂದಿರ್ತಕ್ಕಂಥ ಗ್ಯಾರಂಟಿ ಯೋಜನೆನ ಉತ್ತರ